ವಿಶೇಷವಾಗಿ ವಿಜಯಪುರ ಬೆಳಗಾವಿ ಬಾಗಲಕೋಟ ಈ ಮೂರು ಜಿಲ್ಲೆಗಳು ತಂದು ಸಹ ಸಕ್ರಿಯ ಕಾರ್ಖಾನೆ ಇದರಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಮುಂಚೂಣೆಯಿದ್ದಾರೆ ಇವತ್ತು ಇವತ್ತು ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ ಕೂಡ ಇಟ್ ನೋಡಿ ಮೂರು ಸ್ಥಾನದಲ್ಲಿ ವಿಶೇಷವಾಗಿ ಎಲ್ಲ ರೈತರು ತಾವು ಹೋರಾಟವನ್ನು ಇಟ್ಟು ಸಹ ಕಬ್ಬಿನ ಗದೆಯ ಸುಮಾರು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿಗಳನ್ನ ನೀವು ಕೊಡಬೇಕು ಅಂಥೇಳಿ ಇವತ್ತು ಹೋರಾಟವನ್ನು ಮಾಡ್ತಾಯಿದ್ರು ವಿಜಯಪುರದಲ್ಲಿ ಇವತ್ತಿನ ಹೋರಾಟದ ನೇತ್ರ ಉತ್ತಮನ ಪರಮ ಪೂಜ್ಯ ಶ್ರೀಮಂಗೂಡಿ ಶ್ರೀಗಳು ವಹಿಸ್ಕೊಂಡಿದ್ರೆ ಅವ್ರ ಪಾದದಲ್ಲಿ ನಮ್ಮನ್ನು ಅನುಸರಿಸಿ ಇವತ್ತು ಎಲ್ಲ ವೇದಿಕೆ ಬಗ್ಗೆ ಪಕ್ಷಾತೀತವಾಗಿ ಇವತ್ತು ಅನೇಕ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದರೆ ಮೂರು ಸಾವಿರದ ಐನೂರ ಐನೂರು ರೂಪಾಯಿ ಇವತ್ತು ದೋಸ ಅದು ಹಾರ್ವೆಸ್ಟಿಂಗ್ ಕಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಶನ್ ಒಳಗೊಂಡು ಬಿಟ್ಟು ಅದನ್ನು ಬಿಟ್ಟು ತಿಳ್ಕೊಳ್ಬೇಕಾದ್ರೆ ನಾಲ್ಕು ಸಾವಿರದ ಐನೂರ ಒಂದೇದಾಗಿ ನಮ್ಮ ಸರ್ಕಾರ ಮುಖ್ಯಮಂತ್ರಿ ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದು ಬಡವರ ಪರವಾಗಿ ನಮ್ಗೆ ಗೊತ್ತಿರೋ ಹಿಂದೆ ಸಲ ನಮ್ಮ ಪ್ರಕಾಶ್ ಹುಟ್ಟೇರಿ ಅವರು ಸಕ್ಕರೆ ಸಚಿವರಾಗಿದ್ದಾರೆ ಯಾವ ಸರ್ಕಾರನೂ ಕೂಡ ಯಾವ ಸರ್ಕಾರನೂ ಕೂಡ ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ ರಾಜ್ಯ ಸರ್ಕಾರದತ್ತ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳ ಅಂತ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪ್ರಕಾಶ್ ಹುಟ್ಟೇರಿಯವರು ಪ್ರಕಾಶ ಕೇಳಿದ ಕೊಟ್ಟಿದ್ದು ನೋಡ್ತಿದ್ದೀವಿ ನಾಲ್ಕು ಹೌದಲ್ಲ ಮುಂದೂರು ಹೇಳಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯ ನಾವು ಇಲ್ಲ ಅಂದೆದು ನಿನ್ನ ಬಹಳ ಸ್ಪಷ್ಟವಾಗಿರುತ್ತೆ ನಾನ್ ಮಾತಾಡ ಕೊಡುದಿಲ್ಲ ನೀನ್ ಪ್ರಸ್ತಾಪ ಮಾಡಿದ್ರೆ ಹೇಳ್ಬೇಕಾಗ್ತದೆ ಆರ್ಗ್ಯುಮೆಂಟ್ ಮಾಡಿದ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಾರೆ ನಮ್ಮ ಸರ್ಕಾರ ರೈತರ ಪರವಾಗಿದೆ ನಮ್ಮ ಸರ್ಕಾರ ಇವತ್ತು ಸಹ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಬ್ಬು ಬಡಗಾರ ಪರವಾಗಿದ್ದೀವಿ ಅನ್ನೋ ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಒತ್ತು ನಾವು ಮೂರು ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರು ಇದ್ದಾರೆ ಶಿವಾನಂದ ಪಾಟೀಲ್ ಕೂಡ ನಮಗೆ ಸುಧಾರ ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮ ನಮ್ಮವರೇ ಇದ್ದಾರೆ ನಮ್ಮ ಜಿಲ್ಲೆ ಹೀಗಾಗಿ ಇವತ್ತು ಮುಖ್ಯಮಂತ್ರಿಗಳಾಗ್ಲಿ ಸಕ್ರೆ ಸಚಿವರಾಗ್ಲಿ ನಾನಾಗ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳನ್ನ ಇರ್ತದೆ ಆ ಎಲ್ಲ ಬೇಡಿಕೆಗಳನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ ನಾನು ಉಳದಂತ ಜಿಲ್ಲೆ ತಿಮ್ಮಾಪುರ ಇರ್ತಾರೆ ಸತೀಶ್ ಜಾರಕಿಹೊಳಿ ಇರ್ತಾರೆ ಸಕ್ರೆ ಸಚಿವರು ಮುಖ್ಯವಾಗಿ ಅವರು ಇರ್ತಾರೆ ಎಲ್ಲರೂ ಕೂಡಿ ಉದ್ಗಿಸ್ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂತ ನಿಮಗೆ ನ್ಯಾಯವನ್ನು ತೋರಿಸುವಂತ ಕೆಲಸ ಮಾಡ್ತೀವಿ ಇದ್ರ ಜೊತೆಗಾಗಿ ನಾವು ಲಾಸ್ಟ್ ಟೈಮ್ ಹೇಳಿದ್ರೆ ನನಗೆ ಅರ್ಥ ಮಾಡ್ಬೇಕಾಗಿಲ್ಲ ಇಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು ನಮಗೆ ಒಂದು ಇದನ್ನ ಕೊಟ್ಟಿದ್ದಾರೆ ಬಾಕಿ ವಿಚಾರದಲ್ಲಿ ಈಗ ಪ್ರಸ್ತುತ ಅಲ್ಲ ಆದ್ರೂ ಕೂಡ ನಮ್ಮಲ್ಲಿ ಬಾಕಿ ಅಂತೂ ಯಾವ್ದು ಇಲ್ಲ ಅದು ಕೆಲವೊಂದು ಇದಾವ ಅಂತ ಹೇಳ್ತಾ ಇದ್ದಾರೆ ಅದನ್ನು ದಯವಿಟ್ಟು ಚೆಕ್ ಮಾಡ್ರಿ ಯಾಕಂದ್ರೆ ನಮಗೆ ಇದ್ರ ಪ್ರಕಾರ ಇಲ್ಲಿ ಕೊಟ್ಟಿದ್ದಂತ ಮಾಹಿತಿ ಪ್ರಕಾರ ಇವತ್ತು

ಇಪ್ಪತ್ತ್ ಮೂರು ಇಪ್ಪತ್ತಾರನೇ ಸಾಲದು ಬಡಾವಿ ಉಳಿಸೋದ್ ಕಾರ್ಖಾನೆ ಅದ್ರಾಗ ಐವತ್ ಮೂರು ರೂಪಾಯಿ ಹಂಚಿ ನೂರ ಹದಿನಾಲ್ಕು ರೂಪಾಯಿ ಹಂಚಿದವರು ಕಾರ್ಖಾನೆ ಬರ್ತೇವೆ ನಮ್ಮ ಜಿಲ್ಲೆಯಲ್ಲಿ ಹಾಕಿಬಿಡ್ತದೆ ಅವ್ರಿಗೆ ಹಾಕಿ ಮಾಡ್ತೀನಿ ಮೂರು ಮಂದಿ ಸಚಿವರು ಮಾತ್ರ ಅದ ಏ ನಾ ಜಿಲ್ಲಾ ಉಸ್ತುವಾರಿ ಸಚಿವ ನನಗೆ ಬಾ ಅಂತ ಹೇಳಿದಾರು ಪೂರ್ವ ಜಿಲ್ಲಾ ಉಸ್ತುವಾರಿ ಬಾಗಿಲು ಕೂಡ ನಾನು ಹೇಳಿದ ಕೇಳಿದ್ರೆ ನನಗೂ ಕೇಳ ಬೆಳಗಾವಿ ಹೋಗಿರೋದು ಕೇಳಿದ್ರೆ ನನಗೂ ಕೇಳಿ ಕೇಳಪ್ಪ ಹಾಗೆ ನೋಡಿ ಹಾಗಾದ್ರಿ ಸಚಿವರು ಅವ್ರ ಅಧ್ಯಕ್ಷತೆ ಎಲ್ಲ ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ಅವ್ರು ಉಪಾಧ್ಯಕ್ಷರಲ್ಲಿ ನನಗ್

ನನಗೆ ನೀನು ಬೆಳಗಾವಿ ಜಿಲ್ಲೆಗೆ ಹೋಗುತ್ತೂ ನನಗೆ ನಮ್ಮ ಮುಖ್ಯಮಂತ್ರಿ ಆದ್ರೆ ಶಿವಾನಂದ್ ಪಾಟ್ರಲ್ ಶಿವರ್ ಮಿನಿಸ್ಟರ್ ಅವ್ರು ಶಿವರ್ ಮಿನಿಸ್ಟರ್ ಆಗ್ತಾರೆ ನಂತರ ನನಗೆ ಇಲ್ಲಿ ಬಾಗಲಕೋಟೆ ತೀರ್ಮಾನ ಕೊಡೋದು ಮತ್ತು ಅಲ್ಲಿ ಸಕ್ರ ಸಚಿವರು ಶಿವಾನಂದ ಪಾಟೀಲ್ ಅಥವಾ ಅವ್ರ ಅದು ಸಕ್ರ ಮಂತ್ರಿ ಆಗಿದ್ರಿಂದ ತಿರುವ ಎಚ್ ಕೆ ಅಲ್ಲ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶಿವಾನಂದ ಪಾಟ್ರ ಉಪಾಧ್ಯಕ್ಷತೆ ಮೀಟಿಂಗ್ ಆಗ್ತದೆ ಖಾಲಿ ಮಾಡಿ ಒಂದು ಈಗ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಈ ಕಪ್ಪು ಬೆಳೆಗಾರ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆ ಕೆಲಸ ಮಾಡ್ತೀವಿ ಎಲ್ಲಟ್ಟು ಸಂಶಯ ಪ್ಲೀಸ್ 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 ಈಗ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಹಿಂದಿನ ಕೂಡ ಉದಾಹರಣೆ ಮುಂದಲ್ಲ ಪ್ರಕಾಶ್ ಹುಡ್ಕೇರಿ ಮಾಡೋದು ಈಗ ಮುಖ್ಯಮಂತ್ರಿಗಳ ಮೀಟಿಂಗ್ ಮಾಡಿ ನಾವೇನ ಬೇಡಿಕೆಗಳ ಮೀಟಿಂಗ್ ಮಾಡ್ತೀವಿ ಎಲ್ಲರಿಗೂ ಕೂಡ ಚರ್ಚೆ ಮಾಡ್ಬೇಕು ನಿಮ್ಮ ನಾವು ಎಲ್ಲರೂ ಕೂಡ ನಾವು ಎಲ್ಲರೂ ಕೂಡ ಚರ್ಚೆ ಮಾಡ್ತೀವಿ ಇದ್ರ ಜೊತೆಗೆ ನಾವು ರೋಡ್ ಬಗ್ಗೆ ಸಿ ಎಸ್ ಆರ್ ಹೋಗಲಿಕ್ಕೆ ನಮ್ಮ ಒಂದು ಫಸ್ಟ್ ಈ ಎಲ್ಲ ರೋಡ್ ಏನ್ ಮಾಡ್ತಿವಿ ಟನ್ ಮಾಡಿ ಇಪ್ಪತ್ತು ಟನ್ ಕೆಪಾಸಿಟಿ ಈಗ ಡಬಲ್ ಟ್ರೈಲರ್ ಟನ್ ನಾಕಿ ಅವ್ರು ರೋಡ್ ಡಿಸೈನ್ ಏನಾಗಿದೆ ಅದಕ್ಕೆ ಅದಕ್ಕಾಗಿ ಅವ್ರು ಸಿ ಎಸ್ ಆರ್ ಅಂತೌಂಟ್ ಆಯ್ತು ಮತ್ತೆ ಕ್ಷೇತ್ರಕ್ಕೆ ಇಪ್ಪತ್ತೈದು ಲಕ್ಷನ್ ಬರ್ಬೇಕು ಅವ್ರೂ ಚಿಂತನೆ ಮಾಡ್ಬೇಕು ಮುಖ್ಯಮಂತ್ರಿ ನಂಬು ಒಂದೂ ಇದೆ ಅವ್ರು ರೋಡ್ ಮಾಡ್ತೀವಿ ಒಂದ್ ಲಕ್ಷ ನಾಯ್ ಮಾತ್ರವರು ನಾನು ಇವತ್ತು ಬೇಡಿಕೆ ಇಟ್ಟಿದ್ದೀವಿ ಇನ್ನೊಂದು ವಿಚಾರ ಇವತ್ತು ಇಲ್ಲಿ ಕೇಂದ್ರ ಸರ್ಕಾರದ ಬಾಳ್ಬಾರ್ದು ಪಾತ್ರ ಕೇಂದ್ರ ಸರ್ಕಾರದ್ದು ಈಗ ಅವ್ರು ಘೋಷಣೆ ಮಾಡಿದಾರೆ ಮೂರ್ ಸಾವಿರದ ಐನೂರ ಐವತ್ತು ಘೋಷಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಮೂರ್ ಸಾವಿರದ ಐನೂರ ಐವತ್ತು ಆಮೇಲೆ ಈಗ ಇವತ್ತು ಸಕ್ಕರೆ ಕಾರ್ಖಾನೆಗಳು ಮೂರ್ನಾಲ್ಕು ಬಗೆ ಅದಾವೆ

ಹತ್ತು ಹತ್ತುವರಿಂದ ಹನ್ನೊಂದುವರೆ ಹನ್ನೆರಡು ಈ ಪ್ರಕಾರವ್ ಬರ್ತವೆ ಈ ಮಂಡ್ಯದ ಒಂಬತ್ತು ನಮ್ಮಲ್ಲಿ ಹನ್ನೊಂದು ಹನ್ನೊಂದು ಬರಿ ಇದೆಲ್ಲ ಬೇರೆ ಬೇರೆ ಬರಿತವೆಜ್ ನಮ್ಮ ಕೂಡ ಬೆಳಗಾವ ಮತ್ತು ನಮಗೆ ಬಾಗಲೀಪುರ ಜಾಸ್ತಿ ಇರೋದ್ರಿಂದ ಸಕ್ಕರೆ ಕಾರ್ಖಾನೆಗಳು ನಮಗೆ ಬರ್ತವೆ ಎರಡನೇದಾಗಿ ಕೆಲವೊಂದು ಕಾರ್ಖಾನೆಗಳು ನಾವು ಸಾಲ ಮುಖ ಕೆಲವು ಕಾರ್ಖಾನೆಗಳು ಸಾಲ ಎರಡನೇದಾಗಿ ಇವತ್ತು ಎಲ್ಲನೂ ಯಾಕೆ ನಮ್ಗೆ ಹೇಳ್ತೇನೆ ಸ್ವಲ್ಪ ದುಡ್ಡು ಕೊಟ್ಟಿದ್ರೆ ಹೇಳ್ತಾ ಇದ್ದೀನಿ ಕೆಲವೊಬ್ಬರಿಗೆ ಪವರ್ ಐತಿ ಕೆಲವೊಬ್ಬ ಬರೀ ಶುಗರ್ ಫ್ಯಾಕ್ಟ್ರಿ ಬರೀ ಕಂಪ್ನ ಶುಗರ್ ಅವ್ರ ಬಯೋಬಿಲೇಟ್ ನಾನು ಗೊತ್ತಿಲ್ಲ ಕೆಲವ್ರಿಗೆ ಪವರ್ ಅದ ಕೂಡ ಇದರಿಂದ ಈ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ಮಮ್ಮಿ ಹೇಳ್ತೀವಿ ಎಲ್ಲಿ ಇದೆ ಪವರ್ ಇದೆ ಪವರ್ ರೇಟ್ ಚೆನ್ನಾಗಿರ್ತೀವಿ ರೇಟ್ ಕಡಿಮೆ ಆಗುತ್ತೆ

ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅಂತ ನಾವು ಮಾಡ್ತೀವಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇವತ್ತು ನಮ್ಮ ವಿಜೇಂದ್ರ ಹೆಂಗಿದ್ರು ಬಲಗಾಮ ಬಿಜೆಪಿ ಅಧ್ಯಕ್ಷದವ್ರಲ್ಲಿ ಹೋರಾಡದಾಗ ಭಾಗವಹಿಸಿದಾರೆ ಅವ್ರೂ ನೀವು ವನಂತಿ ಮಾಡ್ಕೋಬೇಕು ಕೆಂಕೆ ಅವ್ರು ಹೇಳ್ಬೇಕು ಏನಂದ್ರ ನೀವು ಪ್ರಧಾನಮಂತ್ರಿ ಕಡೆ ನೀವು ಕೊಡಿಸಿ ಇವತ್ತು ಎಂ ಆರ್ ಪಿ ಏನು ಒಂಬತ್ತು ವರ್ಷ ಯಾಕಂದ್ರೆ ಇವೆಲ್ಲರೂ ಕೂಡ ಏನಾಗ್ತದೆ ಸಕ್ಕರೆ ಬೆಲೆ ದಿನ ಸಿಕ್ಕಾಗ್ತದೆ ಈಗ ಇದೆಲ್ಲ ಏನಂದ್ರ ಕೇಂದ್ರ ಸರ್ಕಾರ ನಾವೇನ್ ಹೇಳ್ತಾ ಇದೀವಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ ಇವತ್ತು ಇದೆಲ್ಲವನ್ನ ತೆರಳಿ ತಗೊಂಡಾಗ ರೈತರಿಗೂ ಕೂಡ ಒಳ್ಳೇದಾಗ್ತದೆ ಯಾರು ಟೀಕೆ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ ಮಾಡ್ಬೇಕಾಗಿತ್ತು ನಾವು ಮಾಡ್ತೀವಿ ಕೇಂದ್ರ ಸರ್ಕಾರಕ್ಕೆ ನಾವು ಮಾತಾಡ್ಬಿಟ್ಟಿರೋ ಸೋರಿ ನಾನು ಯಾಕೆ ಏನಪ್ಪ ಅಂದ್ರೆ ಬೇರೆ ಒಂದ್ ವಿಷಯಕ್ಕೆ ಫೋನ್ ಮಾಡಿದ್ರು ಬೇರೆ ಯಾವಾಗ ಬಾಲಿಲ್ ಕೂಡ ಏನೋ ಸ್ವಲ್ಪ ಕೆಲಸ ಐತಿ ಬೆಟ್ಟಿ ಅವರು ಉತ್ತರ ಬರ್ತಿರಲ್ಲ ಒಂದ್ ಒಂದೇನೋ ಕೆಲಸ ಐತಿ ಅಂತಂದ್ರು ಅಲ್ ಮಟ್ಟಿಗೆ ಬರ್ತಾರೆ ಅಲ್ಲಿ ಬರ್ತೀರಾ ಅಂತ ಕೇಳಿದ್ರೆ ಅವಾಗ ಇದು ನಾನು ಸ್ವಲ್ಪ ಮಾಹಿತಿ ಪಡ್ಕೊಂಡು ಹಾಕಿದ್ರೆ ನನಗೆ ಜಾಸ್ತಿ ಜ್ಞಾನ ಇಲ್ಲದ್ರೆ ತಗೊಂಡು ಆಗೋ ಹೇಳೂ ಇಲ್ಲ ಸರ್ ಒಂಬತ್ತು ವರ್ಷ ಆಯಿತೀಗ ಎಂ ಆರ್ ಪಿ ನಿವಾಯಿ ಮಾಡಿಲ್ಲ ಅನ್ನೋದು ಕೇಂದ್ರ ಸರ್ಕಾರ ಆಗ್ತದೆ ಮತ್ತು ಎತ್ನಾಳ್ ಬಗ್ಗೆ ನಾವು ಭಾಳ ಮಾತಾಡ್ತೀವಿ ಯತ್ನಾಳ್ ಈಗ ನಾವು ಏನು ಪ್ರೊಡಕ್ಷನ್ ಮಾಡ್ತೀವಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರು ಇಲ್ಲ ಬರೀ ಫಾರ್ಟಿ ಪರ್ಸೆಂಟ್ ಅವ್ರು ತಗೋತಾ ಇದ್ದಾರೆ ಈಗ ಮತ್ತೆ ಅದ್ರಾಗೂ ಕಡಿಮೆ ಮಾಡ್ಯಾರ ಅಂತೇಳಿ ಬಂಚ ಅಂದ್ರೆ ನಮ್ಗೆ ನನಗೆ ಗೊತ್ತಿಲ್ಲ ಅದು ಕಡಿಮೆ ಮಾಡ್ಯಾರ ಇದೆಲ್ಲೂ ಕೂಡ ಗಣನೆ ತಗೋಬೇಕಾಗ್ತದೆ ಒಟ್ಟಾರೆ ಇವತ್ತು ಈ ಎಲ್ಲಾ ಫ್ಯಾಕ್ಟರಿ ಮಾಡೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಂಗಡಿ ರಾಜ್ಯ ಸರ್ಕಾರ ಮತ್ತು ನಾನೇ ನಿಮ್ಗೆ ಮಾಡಿಲ್ಲ ರೈತರು ಕೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೆಲಸ ಮಾಡ್ಬೇಕಾಗ್ತದೆ ಯಾಕಂದ್ರೆ ಎಮ್ ಆರ್ ಪಿ ಬಂದಿರಿ ಮಾಡುದು ಕೇಂದ್ರ ಸರ್ಕಾರ ಎಂ ಆರ್ ಪಿ ಶುಗರ್ ಬ್ಯಾಂಕ್ ಮಾಡುದು ಕೇಂದ್ರ ಸರ್ಕಾರ ಎತ್ನಾಲ್ ಇದು ಮಾಡುವಂತದ್ದು ಕೇಂದ್ರ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ರಾಜ್ಯ ಸರ್ಕಾರ ಸರ್ಕಾರಕ್ಕೆ ಎದುರಾಗಿಲ್ಲ ರಾಜ್ಯ ಸರ್ಕಾರಕ್ಕೆ ಜವಾಬ್ದಾರಿನ ಕೇಂದ್ರ ಸರ್ಕಾರಕ್ಕೆ ಎದುರ್ಬೇಕಾಗಿಲ್ಲ ಹೀಗಾಗಿ ನಾವೆಲ್ಲರೂ ಎಲ್ಲರೂ ಒಟ್ಟಿಗಾಗಿ ನಾನು ಹೇಳದಿಷ್ಟೇ ಯಾರ್ದು ಬ್ಲೇಮ್ ಗೇಮ್ ಏನು ಗೊತ್ತಲ್ಲ ಮುಖ್ಯಮಂತ್ರಿ ಸಭೆ ಮಾಡ್ತೀವಿ ನಮ್ಮ ಲಿಸ್ಟ್ ಮಾಡ್ತೀವಿ ಶುಗರ್ ಕಮಿಷನರ್ ಶುಗರ್ ಮಿನಿಸ್ಟರ್ ಇರ್ತಾರೆ ಎಲ್ಲ ಚರ್ಚೆ ಮಾಡಿ ಅದ್ರೂಸ ಸಂಪೂರ್ಣವಾಗಿ ಮಾಹಿತಿಯನ್ನು ಇಟ್ಕೊಂಡು ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಆಗ್ಬೇಕು ರಾಜ್ಯ ಅಷ್ಟೇ ನಾವು ಮಾತಾಡ್ಬೇಕಾಗ್ತದೆ ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡಬೇಕು ಹಿಂದೇನೋ ಮಾಡಿದೀವಿ ಪ್ರಜಾಶು ಕೇರ ಹಿಂದೂರೈವತ್ತು ನಾಲ್ಕು ಮೂವತ್ತಿದ್ವಿ ಕೋಟಿ ಹಿಂದೇನೋ ನಾವು ಮಾಡಿದೀವಿ ಈಗಲೂ ಕೂಡ ನಮ್ಮ ರಾಜ್ಯ ಸರ್ಕಾರದ ಏನೆಲ್ಲ ಮಾಡಲಿಕ್ಕೆ ನಾವು ಮಾಡ್ತೀವಿ ಮತ್ತು ಕೇಂದ್ರ ಸರ್ಕಾರಕ್ಕೂ ನಿಮಗೆ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಕೇಂದ್ರ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಿಸಿದ ಮಂತ್ರಿಗಳು ಕೇಂದ್ರ ಸರ್ಕಾರದ ಯಾರು ಯಾರು ಬರ್ತಾ ಇರುತ್ತೆ ಶುಗರ್ ಯಾರು ಬರ್ತಾರೆ ಶಿವರಾಜ್ ಸಿಂಗ್ ಚವ್ಹಾಣ್ ಅವರು ಅವ್ರ ಜ ಭೇಟಿಯಾಗಿ ಒಂದು ಸಹ ಮುಖ್ಯಮಂತ್ರಿಗಳು ಇದ್ರ ಇದನ್ನೆಲ್ಲಾನು ಕೂಡ ಗಮನಕ್ಕೆ ತಂದು ಇವತ್ತು ಕೇಂದ್ರ ಸರ್ಕಾರದ ಅವ್ರದೂ ಕೂಡ ಬೆಂಬಲ ಬೇಕಾಗ್ತದೆ ಅವ್ರದ್ದು ಸಹಾಯವನ್ನು ತೆಗೆದುಕೊಂಡು ಒಟ್ಟಾರೆಯಾಗಿ ಇವತ್ತು ರಾಜ್ಯ ಕೇಂದ್ರ ಸರ್ಕಾರ ಎಲ್ಲರೂ ಕೂಡಿ ಇವತ್ತು ತಾವೇನಾದ್ರು ಮಾಡಿದೀರಿ ಇದನ್ನ ನಾನು ಮುಖ್ಯಮಂತ್ರಿ ತಿಳಿಸಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ನಮ್ಗೆ ಹೇಳೋಕ್ಕೆ ಬಯಸ್ತೀವಿ ಅದು ಇವತ್ತು ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳು ಶುಗರ್ ಮಿನಿಸ್ಟರ್ ಕೂಡಿ ಚರ್ಚೆ ಮೀಟಿಂಗ್ ಮಾಡಿ ಈಗ ಇವತ್ತು ಇವರು ತಿಳ್ಕೊಂಡಿದ್ದಾರೆ ಮೇಟಿ ಅವರು ನಾಳೆ ಕ್ಯಾಬಿನೆಟ್ ಇದೆ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ ನಲ್ಲೇ ಒಂದು ನಾಳೆ ದಿವಸ ಚರ್ಚೆ ಮಾಡಿ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ ನಲ್ಲೇ ಚರ್ಚೆ ಮಾಡಿ ಮತ್ತೆ ಸರ್ಕಾರ ಏನೇನು ಅಂದ್ರ ಕೇಂದ್ರ ಸರ್ಕಾರದ ಏನ್ ಕಾನೂನು ಇತ್ತಾರಪ್ಪ ಎಫ್ ಆರ್ ಪಿ ಟೆನ್ ಪಾಯಿಂಟ್ ಟು ಏನು ಟೆನ್ ಪಾಯಿಂಟ್ ಟು ಫೈವ್ ರಿಕರ್ ಇದ್ರೆ ಸಂಘಟನೆ ಕೇಂದ್ರ ಸರ್ಕಾರ ಏನ್ ರೂಪಾಯಿ ಎಂಟು ರೂಪಾಯಿ ಇಪ್ಪತ್ತೈದು ಇರ್ತಾರೆ ರಿಪೋರ್ ಇಲ್ಲ ಮೂರು ವರ್ಷದ ಇವತ್ತು ಹತ್ತು ರೂಪಾಯಿ ಇಪ್ಪತ್ತೈದಕ್ಕೆ ಚಂದ್ರ ಸರ್ ಅಂದ್ರೆ